ನಾನಿವತ್ತು ನಿಮಗೊಂದು ಗೋಲ್ಡನ್ ಆಪರ್ಚುನಿಟಿ ಬಗ್ಗೆ ಹೇಳ್ತೀನಿ. ಅದನ್ನ ಪಡೆದುಕೊಳ್ಳೋದಕ್ಕೆ ಲಾಸ್ಟ್ ಡೇಟ್ ಅಂತ ಹೇಳಿದ್ರೆ ಇದೇ ಸೆಪ್ಟೆಂಬರ್ ಹತ್ತನೇ ತಾರೀಕು. ಆ ಗಮನ ಇಟ್ಟು ಕೇಳಿ, ಆ ಗೋಲ್ಡನ್ ಆಪರ್ಚುನಿಟಿಯನ್ನ ಕೊಡ್ತಿರೋದು ನಾನಲ್ಲ, ಸರ್ಕಾರ. ನೀವು ಬಿಸಿನೆಸ್ ಆರಂಭಿಸಬೇಕು ಅಂತ ಇದ್ದೀರಾ, ನಿಮಗೆ ಸರ್ಕಾರನೇ ನಾಲ್ಕು ಲಕ್ಷ ರೂಪಾಯಿ ಕೊಡುತ್ತೆ. ಟ್ಯಾಕ್ಸಿ, ಗೂಡ್ಸ್ ವೆಹಿಕಲ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, ಸರ್ಕಾರನೇ ನಾಲ್ಕು ಲಕ್ಷ ರೂಪಾಯಿ ಕೊಡುತ್ತೆ. ಕೃಷಿ ಜಮೀನು ಖರೀದಿಸಬೇಕು ಅಂದ್ರೆ ಸರ್ಕಾರವೇ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಸಾಲ ಹಾಗೂ ಸಹಾಯಧನ ಕೊಡುತ್ತೆ. ಜಮೀನಿನಲ್ಲಿ ಬೋರ್ವೆಲ್ ಕೊರೆದು ಪಂಪ್ ಸೆಟ್ ಹಾಕಿಸ್ಬೇಕು ಅಂತ ಯೋಚಿಸ್ತಿದ್ದೀರಾ, ಸರ್ಕಾರವೇ ನಿಮಗೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಕೊಡುತ್ತೆ. ಹೈನುಗಾರಿಕೆ ಮಾಡಿ ಜೀವನ ನಿರ್ವಹಿಸಬೇಕು ಅನ್ಕೊಂಡಿದ್ದೀರಾ, ಸರ್ಕಾರನೇ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡುತ್ತೆ. ಅರೆ, ಹಾಗಿದ್ರೆ ಇಷ್ಟೆಲ್ಲ ಪ್ರಯೋಜನಗಳಿರೋ ಸರ್ಕಾರದ ಈ ಸ್ಕೀಮ್ಗಳು ಯಾವುದು, ಅಪ್ಲೈ ಮಾಡಿ ಇದರ ಬೆನಿಫಿಟ್ ಪಡೆಯೋದು ಹೇಗೆ, ಆನ್ಲೈನ್ ಅಥವಾ ಆಫ್ಲೈನ್ ಅರ್ಜಿ ಸಲ್ಲಿಸೋದು ಹೇಗೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕಂಪ್ಲೀಟ್ ಆಗಿ ನೋಡಿ, ನೆನಪಿಟ್ಕೊಳ್ಳಿ. ಎಲ್ಲ ಸ್ಕೀಮಿಗೆ ಅಪ್ಲೈ ಮಾಡೋದಕ್ಕೆ ಕೊನೆ ದಿನ ಇದೇ ಸೆಪ್ಟೆಂಬರ್ ಹತ್ತನೇ ತಾರೀಕು. ಹಾಯ್, ಹಲೋ, ನಮಸ್ಕಾರ, welcome to Boss Wallah Kannada. ನಾನು ಶೇಷಕೃಷ್ಣ ಭಟ್. ಬಿಸಿನೆಸ್ ಶುರು ಮಾಡಬೇಕು ಅಂದ್ರೆ ಬಂಡವಾಳ ಬೇಕೇ ಬೇಕು. ನಮ್ಮ ಹತ್ರ ಬೇಕಾದಷ್ಟು ಹಣ ಇಲ್ಲ ಅಂದಾಗ ಫ್ರೆಂಡ್ಸು, ಫ್ಯಾಮಿಲಿ ಅಥವಾ ಬಡ್ಡಿಗೆ ಹಣ ತಗೊಂಡು ಬಿಸಿನೆಸ್ ಶುರು ಮಾಡಬೇಕಾಗತ್ತೆ. ಆಮೇಲೆ ಆ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಹೈರಾಣ ಆಗ್ಬಿಡ್ಬೇಕಾಗತ್ತೆ ಅಂತ ಎಷ್ಟೋ ಜನ ಈ ಬಿಸ್ನೆಸ್ನ ಸಹವಾಸವೇ ಬೇಡ ಅಂತ ಕೈ ಚೆಲ್ಲಿ ಕೂತು ಬಿಡ್ತಾರೆ. ಆದ್ರೆ ಈಗ ನೀವು ನಿರಾಶೆಯಾಗಬೇಕಾಗಿಲ್ಲ. ಸರ್ಕಾರದ ಕೆಲವೊಂದು ಪ್ರಮುಖವಾದ ಯೋಜನೆಗಳ ಬೆನಿಫಿಟ್ ಪಡ್ಕೊಂಡು ನಿಮ್ಮ ಕನಸುಗಳನ್ನ ನೀವು ನನಸು ಮಾಡ್ಕೊಳ್ಬೋದು. ಹಾಗಿದ್ರೆ ನಿಮಗೆ ಸಹಾಯ ಮಾಡುವಂತಹ ಸರ್ಕಾರದ ಆ ಸ್ಕೀಮ್ಗಳು ಯಾವುವು ಮತ್ತು ಅದರಿಂದ ಎಷ್ಟು ಬೆನಿಫಿಟ್ ಸಿಗುತ್ತೆ, ಯಾರು ಇದರ ಪ್ರಯೋಜನವನ್ನ ಪಡ್ಕೊಳ್ಬಹುದು, ಸರ್ಕಾರ ಎಷ್ಟು ಸಹಾಯಧನ ಹಾಗೂ ಸಾಲ ಕೊಡುತ್ತೆ ಅನ್ನೋದನ್ನ ಒಂದೊಂದಾಗೆ ನೋಡ್ತಾ ಹೋಗೋಣ. ಅಪ್ಲೈ ಮಾಡೋದಕ್ಕೆ ಸೆಪ್ಟೆಂಬರ್ ಹತ್ತು ಡೆಡ್ ಲೈನ್ ಆಗಿರುವಂತಹ ಸರ್ಕಾರದ ಮೊದಲನೇ ಸ್ಕೀಮ್ ಸ್ವಾವಲಂಬಿ ಸಾರಥಿ ಯೋಜನೆ. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ I S B ಅಡಿಯಲ್ಲಿ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಸ್ವಾವಲಂಬಿ ಸಾರಥಿ ಯೋಜನೆಯನ್ನ ಸರ್ಕಾರ ತಂದಿದೆ. ಇದಕ್ಕೆ ಅರ್ಜಿಯನ್ನ ನೀವು ಸಲ್ಲಿಸಬಹುದು. ಈ ಯೋಜನೆಯ ಅಡಿ ಯುವಕ ಯುವತಿಯರಲ್ಲಿ ಸ್ವ ಉದ್ಯೋಗವನ್ನ ಉತ್ತೇಜಿಸೋದಿಕ್ಕೆ ಸರಕು ಸಾಗಾಣಿಕೆ ವಾಹನ ಖರೀದಿ ಉದ್ದೇಶದ ಜೊತೆಗೆ ಸಾರಿಗೆ ವಾಹನ ಅಂದ್ರೆ ಟ್ಯಾಕ್ಸಿ, ಟ್ರ್ಯಾಕ್ಟರ್ ವಾಹನಗಳನ್ನ ಖರೀದಿಸಿ ಅವರು ಜೀವನವನ್ನ ರೂಪಿಸ್ಕೊಳ್ಬಹುದು. ಹಾಗಿದ್ರೆ ಇದಕ್ಕೆ ಯಾರು ಅರ್ಜಿ ಸಲ್ಲಿಸಬಹುದು ಅಂತ ಕೇಳಿದ್ರೆ ಪರಿಶಿಷ್ಟ ಪಂಗಡದ ಯುವಕ ಯುವತಿಯರಿಗಾಗಿ ಈ ಸ್ಕೀಮ್ ಇರುತ್ತೆ. ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ಬೇಕು ಹಾಗೂ ಕನಿಷ್ಠ ಹದಿನೈದು ವರ್ಷಗಳಿಂದ ಕರ್ನಾಟಕ ರಾಜ್ಯದ ನಿವಾಸಿಯಾಗಿರ್ಬೇಕು. ಹಾಗಿದ್ರೆ ಇದಕ್ಕೆ ಎಷ್ಟು ಸಹಾಯಧನ ಸಿಗುತ್ತೆ ಅಂತ ಕೇಳಿದ್ರೆ ಈ ಯೋಜನೆಯ ಅನ್ವಯ ಸರ್ಕಾರ ಘಟಕ ವೆಚ್ಚ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಅಥವಾ ನಾಲ್ಕು ಲಕ್ಷ ರೂಪಾಯಿವರೆಗೆ ಸಹಾಯಧನವನ್ನ ನೀಡುತ್ತೆ. ಉಳಿದ ಮೊತ್ತ ಬ್ಯಾಂಕ್ ಸಾಲ ಆಗಿರುತ್ತೆ, ಅದನ್ನ ನೀವು ತೀರಿಸಬೇಕಾಗತ್ತೆ. ಹಾಗಿದ್ರೆ ಅರ್ಜಿ ಸಲ್ಲಿಸೋದು ಹೇಗೆ? ಆನ್ಲೈನ್ ನಲ್ಲಿ ಅರ್ಜಿದಾರರು ಕಡ್ಡಾಯವಾಗಿ ಸೇವಾ ಸಿಂಧು ಅಥವಾ ಸುವಿಧಾ ಪೋರ್ಟಲ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇದಕ್ಕೆ ದಾಖಲೆಗಳು ಅಂತ ಹೇಳಿದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಗೂ ಜಾತಿ ಪ್ರಮಾಣ ಪತ್ರವನ್ನ ನೀವು ಕೊಡಬೇಕಾಗತ್ತೆ. ಇನ್ನು ಸೆಪ್ಟೆಂಬರ್ ಹತ್ತು ಅಪ್ಲೈ ಮಾಡೋದಕ್ಕೆ ಡೆಡ್ ಲೈನ್ ಇರುವಂತ ಸರ್ಕಾರದ ಮುಂದಿನ ಸ್ಕೀಮ್ ಬಗ್ಗೆ ನೋಡೋದಿದ್ರೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ. ಯುವಕ ಯುವತಿಯರು ಬಿಸಿನೆಸ್ ಆರಂಭಿಸಬೇಕು, ಆ ಮೂಲಕ ಅವರು ಬದುಕನ್ನ ಕಟ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ ಈ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಸ್ಕೀಮ್ ಯಾಕೆ? ನಿಗದಿತ ಸಮುದಾಯದವರು ಮೊಬೈಲ್ ಕ್ಯಾಂಟೀನ್ಗಳಂತ ಬಿಸಿನೆಸ್ ಅನ್ನ ಆರಂಭಿಸುವ ಮೂಲಕ ಜೀವನವನ್ನ ಕಟ್ಟಿಕೊಳ್ಳಲಿ ಅನ್ನೋದೇ ಈ ಸ್ಕೀಮ್ನ ಉದ್ದೇಶ. ನಿರುದ್ಯೋಗಿ ಯುವಕರಿಗೆ ಸ್ವಯಂ ಉದ್ಯೋಗಕ್ಕಾಗಿ ಸಾಲ ಸೌಲಭ್ಯ ಒದಗಿಸುವಂತ ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಇದು. ಹಾಗಿದ್ರೆ ಇದಕ್ಕೆ ಸಹಾಯಧನ ಎಷ್ಟು ಸಿಗುತ್ತೆ? ಈ ಯೋಜನೆಯ ಅನ್ವಯ ಸರ್ಕಾರ ನಾಲ್ಕು ಲಕ್ಷ ರೂಪಾಯಿವರೆಗೆ ಸಹಾಯಧನವನ್ನ ನೀಡುತ್ತೆ. ಹಾಗಿದ್ರೆ ಇದಕ್ಕೆ ಯಾರು ಅರ್ಜಿ ಸಲ್ಲಿಸಬಹುದು? ಪರಿಶಿಷ್ಟ ಜಾತಿಯ ಯುವಕ ಯುವತಿಯರು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಕೇಳಿದ್ರೆ, ಆನ್ಲೈನ್ ಅಲ್ಲಾದ್ರೆ ಅರ್ಜಿದಾರರು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಆಫ್ಲೈನ್ ಅಂತ ಹೇಳಿದ್ರೆ ಹತ್ತಿರದ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ ಸೇವಾ ಕೇಂದ್ರಗಳನ್ನ ಸಂಪರ್ಕಿಸಬಹುದು ಅಥವಾ ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿಗಳನ್ನ ಭೇಟಿ ಮಾಡಬಹುದು. ಹಾಗಿದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ರೆ ದಾಖಲೆಗಳೇನೇನ್ ಬೇಕು ಅಂತ ಹೇಳಿದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಗೂ ಜಾತಿ ಪ್ರಮಾಣ ಪತ್ರವನ್ನ ನೀಡಬೇಕಾಗತ್ತೆ. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಸೆಪ್ಟೆಂಬರ್ ಹತ್ತು ಕೊನೆಯ ದಿನ ಆಗಿರುವಂತಹ ಮತ್ತೊಂದು ಸರ್ಕಾರದ ಸ್ಕೀಮ್ ಅಂತ ಹೇಳಿದ್ರೆ ಗಂಗಾ ಕಲ್ಯಾಣ ಯೋಜನೆ. ರೈತರು ತಮ್ಮ ಜಮೀನಿಗೆ ನೀರಾವರಿ ವ್ಯವಸ್ಥೆ ಮಾಡಿಕೊಳ್ಳೋದಕ್ಕಾಗಿ ಈ ಸ್ಕೀಮ್ ಅನ್ನ ಸರ್ಕಾರ ತಂದಿದೆ. ಈ ಯೋಜನೆಯ ಅಡಿಯಲ್ಲಿ ರೈತರು ಕೊಳವೆ ಬಾವಿ ಕೊರೆದು, ಅಂದ್ರೆ ಬೋರ್ವೆಲ್ ಕೊರೆದು, ಪಂಪ್ ಸೆಟ್ ಹಾಕಿಸಿ ಮತ್ತು ವಿದ್ಯುದೀಕರಣಗೊಳಿಸಿ ನೀರಾವರಿ ವ್ಯವಸ್ಥೆಯನ್ನ ಮಾಡ್ಕೊಳ್ಬಹುದು. ಇದರ ಉದ್ದೇಶ ಇಷ್ಟೇ, ಸಣ್ಣ ಹಾಗೂ ಅತಿ ಸಣ್ಣ ರೈತರು ತಮ್ಮ ಜಮೀನಿಗೆ ನೀರಾವರಿ ವ್ಯವಸ್ಥೆ ಮಾಡಿಕೊಂಡು ಉತ್ತಮ ಇಳುವರಿಯನ್ನ ಪಡಿಬೇಕು ಅಂತ ಹೇಳುವಂಥದ್ದು ಇದರ ಉದ್ದೇಶ. ಹಾಗೆ ಇದಕ್ಕೆ ಯಾರು ಅರ್ಜಿ ಸಲ್ಲಿಸಬಹುದು? ಒಂದು ಪಾಯಿಂಟ್ ಎರಡು ಎಕರೆಯಿಂದ ಐದು ಎಕರೆಯವರೆಗೆ ಜಮೀನು ಹೊಂದಿರುವಂತ ಸಣ್ಣ ಮತ್ತು ಅತಿ ಸಣ್ಣ ರೈತರು ಅರ್ಜಿಯನ್ನ ಸಲ್ಲಿಸಬಹುದು. ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು, ಎರಡು ಎ, ಮೂರು ಎ ಮತ್ತು ಮೂರು ಬಿಗೆ ಸೇರಿದವರಾಗಿರ್ಬೇಕು. ಹಾಗಿದ್ರೆ ಸಹಾಯಧನ ಎಷ್ಟು ಸಿಗುತ್ತೆ? ಈ ಯೋಜನೆಯ ಅನ್ವಯ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಮತ್ತು ರಾಮನಗರ ಜಿಲ್ಲೆಗಳ ರೈತರಿಗೆ ಸಾಲದ ಮೊತ್ತ ಐವತ್ತು ಸಾವಿರ ರೂಪಾಯಿ ಸೇರಿದಂತೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಸಹಾಯಧನ ಸಿಗುತ್ತೆ. ಇನ್ನು ಬೇರೆ ಜಿಲ್ಲೆಗಳಲ್ಲಿರುವಂತಹ ಸಣ್ಣ ರೈತರಿಗೆ ಸಾಲದ ಮೊತ್ತ ಐವತ್ತು ಸಾವಿರ ರೂಪಾಯಿ ಸೇರಿದಂತೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ದೊರಕುತ್ತೆ. ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಕೇಳಿದ್ರೆ ನೀವು ಆಫ್ಲೈನ್ ಮುಖಾಂತರವೇ ಅರ್ಜಿಯನ್ನ ಸಲ್ಲಿಸಬೇಕು. ಸಂಬಂಧಪಟ್ಟಂತ ಆಫೀಸಿಂದ ಅರ್ಜಿಯನ್ನ ಕಲೆಕ್ಟ್ ಮಾಡಿ ಫಿಲ್ ಮಾಡಿ ಕೊಡಬೇಕಾಗತ್ತೆ. ದಾಖಲೆಗಳು ಅಂತ ಹೇಳಿ ನೋಡಿದ್ರೆ B P L card copy ಹಾಗೇನೆ ನೀರಾವರಿಗೆ ಸಂಬಂಧಿಸಿದಂತ ದಾಖಲೆಗಳನ್ನ ನೀವು ಕೊಡಬೇಕಾಗತ್ತೆ. ಇನ್ನು ಸರ್ಕಾರದ ನೆಕ್ಸ್ಟ್ ಸ್ಕೀಮ್ ಬಗ್ಗೆ ಮಾತನಾಡೋದಿದ್ರೆ ಭೂ ಒಡೆತನ ಯೋಜನೆ. ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರನ್ನ ಭೂ ಒಡೆಯರನ್ನಾಗಿ ಮಾಡುವ ಉದ್ದೇಶವನ್ನ ಈ ಯೋಜನೆ ಹೊಂದಿದೆ. ಸಮಾಜ ಕಲ್ಯಾಣ ಇಲಾಖೆಯ ನಿಗಮಗಳ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸರ್ಕಾರ ಅರ್ಜಿಯನ್ನ ಆಹ್ವಾನಿಸಿದೆ. ಹಾಗಿದ್ರೆ ಯಾರು ಇದಕ್ಕೆ ಅರ್ಜಿ ಸಲ್ಲಿಸಬಹುದು? ಪರಿಶಿಷ್ಟ ಪಂಗಡದ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರು ಇದಕ್ಕೆ ಅಪ್ಲೈ ಮಾಡಬಹುದು. ಭೂ ಒಡೆತನ ಯೋಜನೆಗೆ ಸಂಬಂಧಿಸಿದಂತೆ ಭೂರಹಿತ ಕೃಷಿ ಕಾರ್ಮಿಕ ಮಹಿಳೆ ಅನ್ನುವ ಪ್ರಮಾಣ ಪತ್ರವನ್ನ ಅಪ್ಲೈ ಮಾಡುವಂತವರು ಹೊಂದಿರಬೇಕು. ಹಾಗಿದ್ರೆ ಎಷ್ಟು ಸಹಾಯಧನ ಕೊಡುತ್ತೆ ಸರ್ಕಾರ ಇದಕ್ಕೆ? ಈ ಯೋಜನೆಯ ಅನ್ವಯ ಸರ್ಕಾರ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದವರೆಗೆ ಸಾಲ ಹಾಗೂ ಸಹಾಯಧನವನ್ನ ನೀಡುತ್ತೆ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರ, ರಾಮನಗರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಸೀಮಿತಗೊಂಡಂತೆ ಈ ಯೋಜನೆಯ ಅಡಿ ಘಟಕ ವೆಚ್ಚವನ್ನ ಇಪ್ಪತ್ತೈದು ಲಕ್ಷ ರೂಪಾಯಿ, ಹಾಗೆಯೇ ಉಳಿದ ಇಪ್ಪತ್ತಾರು ಜಿಲ್ಲೆಗಳಲ್ಲಿ ಘಟಕ ವೆಚ್ಚವನ್ನ ಇಪ್ಪತ್ತು ಲಕ್ಷ ಅಂತೇಳಿ ನಿಗದಿಪಡಿಸಲಾಗಿರುತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಕೇಳಿದ್ರೆ, ಆನ್ಲೈನ್ ನಲ್ಲಿ ಅರ್ಜಿದಾರರು ಕಡ್ಡಾಯವಾಗಿ ಸೇವಾ ಸಿಂಧು ಅಥವಾ ಸುವಿಧಾ ಪೋರ್ಟಲ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಪ್ರಮುಖವಾಗಿ ದಾಖಲೆಗಳನ್ನ ನೋಡಬೇಕು. ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಗೂ ಜಾತಿ ಪ್ರಮಾಣ ಪತ್ರವನ್ನ ಅಪ್ಲೈ ಮಾಡುವಂತವ್ರು ಕೊಡ್ಬೇಕಾಗತ್ತೆ. ಇನ್ನು ಸರ್ಕಾರದ ನೆಕ್ಸ್ಟ್ ಸ್ಕೀಮ್ ಬಗ್ಗೆ ಮಾತನಾಡೋದಿದ್ರೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ತರಕಾರಿ, ಹಣ್ಣು, ಮಾಂಸ, ಮೀನು ಮಾರಾಟ, ಕುರಿ, ಹಂದಿ, ಮೊಲ ಸಾಕಣೆ ಸೇರಿದಂತೆ ಕಿರು ಆರ್ಥಿಕ ಚಟುವಟಿಕೆಗಳನ್ನ ನಡೆಸೋದಕ್ಕೆ ಸಹಾಯಧನ ಹಾಗೂ ಸಾಲ ಸೌಲಭ್ಯವನ್ನ ನೀಡೋದಕ್ಕಾಗಿ ಸರ್ಕಾರ ಈ ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಸಮಾಜ ಕಲ್ಯಾಣ ಇಲಾಖೆಯ ನಿಯಮಗಳಡಿಯಲ್ಲಿ ಈ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯನ್ನ ತರಲಾಗಿದೆ. ಇದಕ್ಕೆ ಯಾರು ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ರೆ ಪರಿಶಿಷ್ಟ ಜಾತಿಯ ನಿರುದ್ಯೋಗಿಗಳು ಈ ಸ್ಕೀಮ್ಗೆ ಅಪ್ಲೈ ಮಾಡಬಹುದು. ಇದಕ್ಕೆ ಸಹಾಯಧನ ಎಷ್ಟು ಅಂತ ಕೇಳಿದ್ರೆ ಈ ಯೋಜನೆಯ ಅನ್ವಯ ಐವತ್ತು ಸಾವಿರ ರೂಪಾಯಿ ಸಹಾಯಧನ ಹಾಗೂ ಐವತ್ತು ಸಾವಿರ ರೂಪಾಯಿ ಸಾಲವನ್ನ ಪಡಿಬಹುದು. ಆದ್ರೆ ಈ ಸಾಲಕ್ಕೆ ವಾರ್ಷಿಕ ಕೇವಲ ನಾಲ್ಕು ಪರ್ಸೆಂಟ್ ನಷ್ಟು ಮಾತ್ರ ಬಡ್ಡಿ ದರ ಇರುತ್ತೆ. ಒಂದು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಸಣ್ಣ ಉದ್ಯಮವನ್ನ ಆರಂಭಿಸುವಂತವರಿಗೆ ಈ ಯೋಜನೆ ಸೂಕ್ತ ಆಗುತ್ತೆ. ಈ ಯೋಜನೆಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಇದೇ ಸೆಪ್ಟೆಂಬರ್ ಹತ್ತು ಕೊನೆ ದಿನ ಅಂತ ಹೇಳುವಂತದನ್ನ ನೆನಪಲ್ಲಿಟ್ಕೊಳ್ಳಿ. ಇನ್ನು ಸೆಪ್ಟೆಂಬರ್ ಹತ್ತರೊಳಗಡೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುವಂತ ನೆಕ್ಸ್ಟ್ ಸ್ಕೀಮ್ ಬಗ್ಗೆ ಮಾತನಾಡೋದಿದ್ರೆ ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಯೋಜನೆ. ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳೆಯರನ್ನ ಪ್ರೋತ್ಸಾಹಿಸಲು ಮತ್ತು ಆರ್ಥಿಕವಾಗಿ ಅವರನ್ನ ಸಬಲೀಕರಣಗೊಳಿಸೋದಿಕ್ಕೆ ಈ ಯೋಜನೆಯನ್ನ ಸರ್ಕಾರ ತಂದಿದೆ. ಅಂದ್ರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತ ಮಹಿಳೆಯರು ರಚಿಸಿಕೊಂಡಿರುವಂತ ನೋಂದಾಯಿತ ಸ್ವಸಹಾಯ ಸಂಘದ ಸದಸ್ಯರುಗಳ ಆರ್ಥಿಕ ಸ್ವಾವಲಂಬನೆ ಮತ್ತು ಸಬಲೀಕರಣದ ಉದ್ದೇಶಕ್ಕಾಗಿ ಈ ಪ್ರೇರಣಾ ಯೋಜನೆಯನ್ನ ಸರ್ಕಾರ ಅನುಷ್ಠಾನಗೊಳಿಸಿದೆ. ಸಮಾಜ ಕಲ್ಯಾಣ ಇಲಾಖೆಯ ನಿಗಮಗಳ ಅಡಿಯಲ್ಲಿ ಪ್ರೇರಣಾ ಅಥವಾ ಮೈಕ್ರೋ ಕ್ರೆಡಿಟ್ ಯೋಜನೆ ಜಾರಿಯಾಗಿದೆ. ಗರಿಷ್ಠ ಹತ್ತು ಪರಿಶಿಷ್ಟ ಪಂಗಡದ ಮಹಿಳಾ ಸದಸ್ಯರನ್ನು ಹೊಂದಿರುವಂತ ನೋಂದಾಯಿತ ಸ್ವಸಹಾಯ ಸಂಘಕ್ಕೆ ಪ್ರತಿ ಸದಸ್ಯರಿಗೆ ಹದಿನೈದು ಸಾವಿರ ರೂಪಾಯಿ ಸಹಾಯಧನ ಮತ್ತು ಹತ್ತು ಸಾವಿರ ರೂಪಾಯಿ ಸಾಲ ಸೇರಿದಂತೆ ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿಯಂತೆ ಒಂದು ಸಂಘಕ್ಕೆ ಗರಿಷ್ಠ ಎರಡೂವರೆ ಲಕ್ಷ ರೂಪಾಯಿ ಅನುದಾನವನ್ನ ಈ ಸ್ಕೀಮ್ ಅಡಿಯಲ್ಲಿ ಒದಗಿಸಲಾಗುತ್ತೆ. ಸಾಲವನ್ನ ನಿಗಮದಿಂದಲೇ ನೀಡಲಾಗ್ತಿದ್ದು, ಇದಕ್ಕೆ ವಾರ್ಷಿಕ ಶೇಕಡ ನಾಲ್ಕು ಪರ್ಸೆಂಟ್ ನಷ್ಟು ಬಡ್ಡಿ ಕೂಡ ವಿಧಿಸಲಾಗುತ್ತೆ. ಮಾಸಿಕ ಸಮಕಂತುಗಳಲ್ಲಿ ಸಾಲವನ್ನ ನಿಗಮಕ್ಕೆ ವಾಪಸ್ ನೀವು ಪೇ ಮಾಡಬೇಕಾಗತ್ತೆ. ಗರಿಷ್ಠ ಐದು ಲಕ್ಷ ರೂಪಾಯಿನಲ್ಲಿ ಉದ್ಯಮ ಸೇರಿ ಯಾವುದೇ ಆರ್ಥಿಕ ಚಟುವಟಿಕೆಯನ್ನ ಈ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಂಡು ಪ್ರಾರಂಭಿಸಬಹುದು. ಸಹಾಯಧನ ಎಷ್ಟು ಅಂತೇಳಿ ನೋಡಿದ್ರೆ, ಈ ಯೋಜನೆ ಅನ್ವಯ ಎರಡೂವರೆ ಲಕ್ಷ ರೂಪಾಯಿ ಸಹಾಯಧನ ಹಾಗೂ ಎರಡೂವರೆ ಲಕ್ಷ ರೂಪಾಯಿ ಸಾಲವನ್ನ ಸರ್ಕಾರ ನೀಡುತ್ತೆ. ಹಾಗಿದ್ರೆ ಇದಕ್ಕೆ ಯಾರು ಅರ್ಜಿಯನ್ನು ಸಲ್ಲಿಸಬಹುದು? ಪ್ರೇರಣಾ ಅಥವಾ ಮೈಕ್ರೋ ಕ್ರೆಡಿಟ್ ಯೋಜನೆಯಡಿ ನೋಂದಾಯಿತ ಸ್ವಸಹಾಯ ಸಂಘದಲ್ಲಿ ಕನಿಷ್ಠ ಹತ್ತು ಮಹಿಳಾ ಸದಸ್ಯರನ್ನ ಒಳಗೊಂಡಿರುವಂತಹ ಸದಸ್ಯರು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳಿ ನೋಡಿದ್ರೆ, ಆನ್ಲೈನ್ ಅಲ್ಲಿ ಅರ್ಜಿದಾರರು ಆನ್ಲೈನ್ ಅಲ್ಲಿ ಸಲ್ಲಿಸಬಹುದು. ಅಪ್ಲೈ ಮಾಡುವಂತವರು ಕಡ್ಡಾಯವಾಗಿ ಸೇವಾ ಸಿಂಧು ಅಥವಾ ಸುವಿಧಾ ಪೋರ್ಟಲ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಅಪ್ಲೈ ಮಾಡಬೇಕಾಗುತ್ತೆ. ದಾಖಲೆಗಳು ಅಂತ ಹೇಳಿ ನೋಡಿದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಗೂ ಜಾತಿ ಪ್ರಮಾಣ ಪತ್ರವನ್ನ ನೀಡಬೇಕಾಗತ್ತೆ. ಸೊ ಈಗಾಗಲೇ ಹೇಳಿದ ಈ ಎಲ್ಲಾ ಸರ್ಕಾರದ ಸ್ಕೀಮ್ಗಳಿಗೆ ಅಪ್ಲೈ ಮಾಡೋದಕ್ಕೆ ಸೆಪ್ಟೆಂಬರ್ ಹತ್ತು, ಇದೇ ಸೆಪ್ಟೆಂಬರ್ ಹತ್ತು ಕೊನೆಯ ದಿನ. ಹಾಗಾಗಿ ಎಲಿಜಿಬಿಲಿಟಿ ಇರುವಂತವರು ಆದಷ್ಟು ಬೇಗ ಅಪ್ಲೈ ಮಾಡಿ ಸರ್ಕಾರದ ಸ್ಕೀಮ್ನ ಪ್ರಯೋಜನಗಳನ್ನ ಪಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಸರ್ಕಾರದ ಸ್ಕೀಮ್ ಯಾವುದು ಅಂತ ಹೇಳಿ ನೋಡಿದ್ರೆ ಹೈನುಗಾರಿಕೆಗೆ ಉತ್ತೇಜನ. ಸರ್ಕಾರ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ I S B ಅಡಿಯಲ್ಲಿ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಹೈನುಗಾರಿಕೆಗೆ ಉತ್ತೇಜನ ನೀಡುವಂತ ಉದ್ದೇಶದಿಂದ ಈ ಸ್ಕೀಮ್ ಅನ್ನ ತಂದಿದೆ. ಫಲಾನುಭವಿಗಳು ಈ ಸ್ಕೀಮ್ ಅನ್ನ ಬಳಸಿಕೊಂಡು ಹೈನುಗಾರಿಕೆ ಮಾಡಿ ತಮ್ಮ ಜೀವನವನ್ನ ರೂಪಿಸಿಕೊಳ್ಳಬೇಕು ಅನ್ನೋದೇ ಇದರ ಉದ್ದೇಶ. ಹಾಗಿದ್ರೆ ಇದಕ್ಕೆ ಯಾರು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಕೇಳಿದ್ರೆ ಪರಿಶಿಷ್ಟ ಜಾತಿಯವರು ಈ ಸ್ಕೀಮ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸಹಾಯಧನ ಎಷ್ಟು ಸಿಗುತ್ತೆ? ಈ ಯೋಜನೆಯ ಅನ್ವಯ ಪರಿಶಿಷ್ಟ ಜಾತಿಯ ಫಲಾನುಭವಿಗಳು ಎರಡು ಎಮ್ಮೆ ಅಥವಾ ಎರಡು ಹಸುಗಳನ್ನ ಸಾಕಣೆ ಮಾಡೋದಕ್ಕೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೆ ಸರ್ಕಾರ ಸಹಾಯಧನವನ್ನ ಕೊಡುತ್ತೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನ ಸೆಪ್ಟೆಂಬರ್ ಹತ್ತು. ಇನ್ನು ಈ ಯೋಜನೆಗಳ ಬಗ್ಗೆ ಮತ್ತಷ್ಟು ತಿಳ್ಕೊಂಡು ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನಿಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ನಂಬರ್ ಹತ್ತು, ಮೂರನೇ ಮಹಡಿ, ಖಾದಿ ಭವನ, ಜಸ್ಮಾದೇವಿ ಭವನ ರಸ್ತೆ, ವಸಂತನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಐದು ಎರಡು. ಸೊ ಈ ಆಫೀಸ್ ಅನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನೇರವಾಗಿ ಹೋಗಿ ಬೇಕಾದಂತ ಅರ್ಜಿಯನ್ನ ಪಡ್ಕೊಂಡು ನೀವು ಅಪ್ಲೈ ಮಾಡ್ಬೋದು. ಇನ್ನು ಸಹಾಯವಾಣಿ ಸಂಖ್ಯೆ ಅಂತೇಳಿ ನೋಡೋದಿದ್ರೆ ಒಂಬತ್ತು ನಾಲ್ಕು ಎಂಟು ಎರಡು ಮೂರು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಸೊನ್ನೆ ಅಥವಾ ಎಂಟು ಎರಡು ಏಳು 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 ಒಂಬತ್ತು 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 ಸೊನ್ನೆ. ಸೊ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, Boss Wallah Kannada channel ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
Boss Wallah, be the boss.